ನನ್ನ ಮಗುವೇ, ಅಂತರಂಗ ಹಾಗೂ ಬಾಹ್ಯ ಯುದ್ಧಗಳು. ನೀವು ನಿಮ್ಮೊಳಗಿನ ಅಶಾಂತಿ ಅಂದರೆ ಆತಂಕ, ಭಯ, ಚಿಂತೆ ಮತ್ತು ಹೊರಗಿನ ಸವಾಲುಗಳು, ಕೆಲಸದ ಒತ್ತಡ, ಕುಟುಂಬದ ಜವಾಬ್ದಾರಿ, ಹಣಕಾಸಿನ ಸಮಸ್ಯೆಗಳು. ನೀವು ಈ ಎರಡರ ನಡುವೆ ಹೋರಾಟವನ್ನು ಮಾಡುತ್ತಿದ್ದೀರಾ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ಭಾರವಾದ ಮನಸ್ಸು ನಿಮ್ಮದಾಗಿದೆ. ಜವಾಬ್ದಾರಿಗಳು ಮತ್ತು ಚಿಂತೆಯಿಂದ ನಿಮ್ಮ ಹೃದಯ ಭಾರವಾಗಿದೆ ಎಂದು ಸೂಚಿಸುತ್ತಿದೆ. ಇದು ನೈಸರ್ಗಿಕ, ಏಕೆಂದರೆ ನಿರಂತರ ಒತ್ತಡದಲ್ಲಿ ಮನಸ್ಸಿಗೆ ಶಾಂತಿ ಸಿಗುವುದಿಲ್ಲ. ಭರವಸೆಯ ಸಂದೇಶವಿದು. ಎಲ್ಲದರ ನಡುವೆಯೂ ನೀವು ಭರವಸೆ ಕಳೆದುಕೊಳ್ಳಬಾರದು. ಹೇಗೆ ಸಾರಥಿ ಕುದುರೆಗಳನ್ನು ಹಿಡಿದು ನಿಯಂತ್ರಣದಿಂದ ಮುಂದೆ ಸಾಗುತ್ತಾನೆಯೋ ಹಾಗೆ ನೀವು ನಂಬಿಕೆ ಮತ್ತು ಧೈರ್ಯವನ್ನು ಹಿಡಿದು ಮುಂದೆ ಸಾಗಬೇಕು. ಮಗು, ನಿನ್ನ ಪ್ರಯತ್ನಗಳಲ್ಲಿ ಶೀಘ್ರವಾಗಿ ನಿಮ್ಮೊಳಗಿನ ಹೋರಾಟಗಳು. ಕೆಲವೊಮ್ಮೆ ನಾವು ಹೊರಗಿನ ಜಗತ್ತಿನಲ್ಲಿ ನಡೆಯುವ ಸವಾಲುಗಳನ್ನು ನಿಭಾಯಿಸುವುದಕ್ಕಿಂತ ನಮ್ಮೊಳಗಿನ ಭಯ, ಸಂಶಯ, ಆತಂಕಗಳನ್ನು ನಿಭಾಯಿಸುವುದು ಕಷ್ಟವಾಗುತ್ತದೆ. ಮಗು, ನಾನು ಯಶಸ್ವಿಯಾಗಬಹುದೇ, ನನ್ನ ಕುಟುಂಬಕ್ಕೆ ಬೇಕಾದ ಸ್ಥಿರತೆ ಕೊಡಬಹುದೇ ಎಂಬ ಪ್ರಶ್ನೆ ನಿಮಗೆ ತೊಂದರೆಯನ್ನು ಕೊಡುತ್ತಿವೆ. ಹೊರಗಿನ ಹೋರಾಟಗಳಲ್ಲಿ ಕೆಲಸದ ಒತ್ತಡ, ಅಲ್ಲಿ ನೀನು ಗುರಿಗಳು, ಸಮಯದ ಮಿತಿಗಳು, ಕೆಲಸದಲ್ಲಿ ಒಪ್ಪಿಗೆಯ ಕೊರತೆ ಇತ್ಯಾದಿಗಳನ್ನು ಅನುಭವಿಸುತ್ತಿದ್ದೀಯಾ. ಕುಟುಂಬದ ಜವಾಬ್ದಾರಿಯಲ್ಲಿ ಎಲ್ಲರ ನಿರೀಕ್ಷೆಗಳನ್ನು ಪೂರೈಸಬೇಕೆಂಬ ಒತ್ತಡದಲ್ಲಿ ಇದ್ದೀಯಾ. ಹಣಕಾಸಿನ ಚಿಂತೆಯಲ್ಲಿ ಇಂದಿನ ಬದುಕಿನಲ್ಲಿ ಸ್ಥಿರತೆ ಮುಖ್ಯ, ಅದಕ್ಕಾಗಿ ನಿರಂತರ ಆತಂಕವನ್ನು ಪಡುತ್ತಿದ್ದೀಯಾ. ಮಗು, ನಿನಗೆ ಭರವಸೆಯ ದಾರಿ ಇದೆ. ಹೋರಾಟ ಬಿಟ್ಟು ಬಿಡಬೇಡ, ನಂಬಿಕೆಯನ್ನು ಹಿಡಿದುಕೋ. ನಾನು ನನ್ನ ಆಂತರಿಕ ಶಕ್ತಿಯಿಂದ ಕುದುರೆಯನ್ನು ಹಿಡಿದ ಸಾರಥಿಯಂತೆ ನಿಮ್ಮ ಜೀವನವನ್ನು ಹಿಡಿದಿದ್ದೇನೆ. ನೀನು ನನ್ನನ್ನು ಹಿಡಿದುಕೋ, ನನ್ನನ್ನು ಬಿಟ್ಟು ಬಿಡಬೇಡ. ಇದರಿಂದ ಬರುವ ಫಲಿತಾಂಶಗಳು, ನೀವು ಇಂದಿನ ಕಷ್ಟಗಳನ್ನು ಸಹಿಸಿಕೊಂಡರೆ ಕೆಲಸದಲ್ಲಿ ಅವಕಾಶ, ನಿಮ್ಮ ಕಠಿಣ ಪರಿಶ್ರಮಕ್ಕೆ ಗುರುತಿಸುವಿಕೆ ಬಂದೇ ಬರುತ್ತದೆ. ಕುಟುಂಬದಲ್ಲಿ ಸಾಮರಸ್ಯ, ಕಲಹಗಳು ಕಡಿಮೆಯಾಗುತ್ತವೆ. ಮನೆಯಲ್ಲಿ ಶಾಂತಿ ನೆಲೆಯಾಗುತ್ತದೆ. ಕುಟುಂಬದಲ್ಲಿ ಕಲಹಗಳು ಕಡಿಮೆಯಾಗುತ್ತವೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಹಣಕಾಸಿನಲ್ಲಿ ಸುಧಾರಣೆಯನ್ನು ಕಾಣುತ್ತೀಯ. ಹೊಸ ಆದಾಯದ ಮಾರ್ಗಗಳು ನಿನ್ನ ಜೀವನದಲ್ಲಿ ತೆರೆದುಕೊಳ್ಳಲಿವೆ. ಹಳೆಯ ಸಮಸ್ಯೆಗಳು ಪರಿಹಾರವಾಗುತ್ತವೆ. ಒಟ್ಟಿನಲ್ಲಿ ನಿನಗೆ ಹೇಳಬೇಕಾದರೆ ಸಹನೆಯನ್ನು ಇಟ್ಟು ನೀನು ಶ್ರಮವನ್ನು ಮುಂದುವರೆಸು, ನಂಬಿಕೆಯಲ್ಲಿ ಸ್ಥಿರವಾಗಿರು ಎಂದು ನಾನು ನಿನಗೆ ತಿಳಿಸುತ್ತಿದ್ದೇನೆ. ಇಂದಿನ ಪರೀಕ್ಷೆಗಳು ಶಾಶ್ವತವಲ್ಲ, ಶೀಘ್ರದಲ್ಲೇ ಬೆಳಕನ್ನು ಕಾಣುತ್ತೀಯ. ಹೊಸ ಪ್ರಯಾಣಗಳು ತೆರೆದುಕೊಳ್ಳುವ ಸಮಯವಿದು. ಇದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭವಾಗುತ್ತದೆ ಎಂಬ ಸೂಚನೆಯನ್ನು ನಾನು ಕೊಡುತ್ತಿದ್ದೇನೆ. ಇದು ಶಾರೀರಿಕವಾಗಿ ಪ್ರಯಾಣ, ಹೊಸ ಸ್ಥಳಗಳಿಗೆ ಹೋಗುವ ಆಗಿರಬಹುದು ಅಥವಾ ಆಂತರಿಕವಾಗಿ ಹೊಸ ಕೆಲಸ ಅಥವಾ ಹೊಸ ಅಭ್ಯಾಸ, ಹೊಸ ಆಲೋಚನೆಯೂ ಕೂಡ ಆಗಿರಬಹುದು. ಪ್ರಯಾಣಿಸಲು, ಹೊಸದಾಗಿ ಪ್ರಾರಂಭಿಸಲು ಅವಕಾಶವೂ ಕೂಡ ಇದೆ. ನೀವು ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದ ಕೆಲಸವೊಂದು ನಿಮ್ಮ ಬಳಿ ಬರಲಿದೆ. ಹೊಸ ಕೆಲಸ, ವ್ಯಾಪಾರ ಪ್ರಾರಂಭವಾಗಬಹುದು. ವಿದ್ಯಾಭ್ಯಾಸದಲ್ಲಿ ಹೊಸ ಹಂತಕ್ಕೆ ನೀನು ಕಾಲಿಡಬಹುದು. ಜೀವನದಲ್ಲಿ ಬದಲಾವಣೆಯನ್ನು ತರಬಹುದಾದ ನಿರ್ಧಾರ ಕೈಗೊಳ್ಳಬಹುದು. ಬಹಳ ದಿನಗಳಿಂದ ಬಯಸುತ್ತಿದ್ದ ವಸ್ತು, ನೀವು ಹೃದಯದಲ್ಲಿ ಇಟ್ಟುಕೊಂಡಿದ್ದ ಒಂದು ಆಶಯ, ಉದಾಹರಣೆಗೆ ನೀನು ಮನೆ, ಕೆಲಸ, ಸಂಬಂಧ, ಹಣಕಾಸಿನ ಸ್ಥಿರತೆ ಇದೀಗ ಸಾಧ್ಯವಾಗುವ ಹಂತದಲ್ಲಿದೆ. ಸಮರ್ಪಣೆ ಮತ್ತು ತಾಳ್ಮೆಯ ಫಲ. ನೀವು ಇಷ್ಟು ದಿನ ಶ್ರಮಿಸುತ್ತಿದ್ದೀರಾ, ತಾಳ್ಮೆಯಿಂದ ಕಾದಿದ್ದೀರಾ, ಈ ಶ್ರಮ ವ್ಯರ್ಥವಾಗುವುದಿಲ್ಲ. ಸಮಯ ಬಂದಿದೆ ಮಗು, ಇದು ನಿಮ್ಮ ಕನಸುಗಳನ್ನು ನನಸಾಗಿಸುವ ಕಾಲ. ಹಳೆಯ ತೊಂದರೆಗಳು ನಿಧಾನವಾಗಿ ದೂರವಾಗುತ್ತಿವೆ. ಇನ್ನು ಮುಂದೆ ಹೊಸ ಅವಕಾಶಗಳು, ಸಾಧನೆಗಳು, ಸಂತೋಷಗಳು ನಿಮ್ಮ ಕಡೆಗೆ ಬರುತ್ತಿವೆ. ಅನುಮಾನದ ಕ್ಷಣಗಳಲ್ಲಿಯೂ ಸಹ ನಿಮ್ಮ ಮನಸ್ಸಿನಲ್ಲಿ ಆತಂಕ, ಭಯ ಅಥವಾ ನಾನು ಸಾಧಿಸಬಹುದೇ ಎಂಬ ಅನುಮಾನಗಳು ಬಂದರೂ ನೀವು ಒಂಟಿಯಾಗಿಲ್ಲ. ನಾನು ನಿಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುತ್ತೇನೆ. ಇಲ್ಲಿ ನಾನು ಎಂದರೆ ಮಗು, ನಾನು ನಿನ್ನ ಸಾಯಿಬಾಬಾ, ನಿನ್ನ ಆಂತರಿಕ ದೈವಶಕ್ತಿ. ನೀನು ಮುಂದೆ ಸಾಗದಂತೆ ಕಾಣಿಸಿದರೂ ನಾನು ನಿನ್ನನ್ನು ಎತ್ತಿಕೊಂಡು ಮುಂದೆ ಕೊಂಡೊಯ್ಯುತ್ತಿದ್ದೇನೆ. ನನ್ನ ಸಮಯವನ್ನು ನಂಬು. ನಿಮ್ಮ ಬಯಕೆಗಳು ತಡವಾಗಿರುವಂತೆ ಕಂಡರೂ ಅದು ವಿಫಲತೆ ಅಲ್ಲ ಮಗು. ನಾನು ನನ್ನ ಸಮಯಕ್ಕೆ ತಕ್ಕಂತೆ ಎಲ್ಲವನ್ನೂ ಸರಿಯಾದ ಕ್ಷಣದಲ್ಲಿ ಸಂಭವಿಸುವಂತೆ ಮಾಡುತ್ತೇನೆ. ಗೆಲುವು ನಿಮಗಾಗಿ ಉದ್ದೇಶಿಸಲಾಗಿದೆ. ನೀವು ಅನುಭವಿಸುತ್ತಿರುವ ಪರೀಕ್ಷೆಗಳು ತಾತ್ಕಾಲಿಕವಾಗಿವೆ ಮಗು. ಕೊನೆಯಲ್ಲಿ ನೀವು ಗೆದ್ದೇ ಗೆಲ್ಲುತ್ತೀರಾ ಹಾಗೂ ಗೆಲುವನ್ನು ಕಾಣುತ್ತೀರಾ, ಏಕೆಂದರೆ ಅದು ನಿಮ್ಮ ಹಕ್ಕು. ಧೈರ್ಯದಿಂದ ಮುಂದುವರೆ, ನಿರಾಶರಾಗದೆ ಧೈರ್ಯದಿಂದ ನೀನು ಮುಂದೆ ಸಾಗಬೇಕು. ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ದೈವಿಕ ಶಕ್ತಿ ನಿಮ್ಮ ಬೆನ್ನಿನಲ್ಲಿದೆ. ನಾನು ಯಾವಾಗಲೂ ನಿಮ್ಮ ಪಕ್ಕದಲ್ಲಿ ಕುಳಿತಿರುತ್ತೇನೆ. ಇದು ನನ್ನ ಭರವಸೆಯ ಮಾತು. ನೀನು ಏಕಾಂಗಿಯಲ್ಲ, ನಾನು ನಿನ್ನೊಂದಿಗೆ ಇದ್ದೇನೆ. ನಿನ್ನ ನೋವುಗಳಲ್ಲಿಯೂ ಸಂತೋಷಗಳಲ್ಲಿಯೂ ಪಾಲ್ಗೊಳ್ಳುತ್ತೇನೆ. ಇದು ನಾನು ನಿನಗೆ ತಿಳಿಸುತ್ತಿರುವ ಸಂದೇಶ. ನನ್ನನ್ನು ನಂಬು, ನಿನ್ನ ದಾರಿ ಸರಿಯಾಗಿದೆ. ತಾಳ್ಮೆಯಿಂದ, ಧೈರ್ಯದಿಂದ ಇರಲು ಮುಂದುವರಿಸಿದರೆ ನಿನ್ನ ಜಯ ಖಚಿತ. ನಿಮ್ಮ ಹೃದಯದಲ್ಲಿ ಚಿಂತೆಯ ಭಾರವನ್ನು ಹೊತ್ತುಕೊಂಡಿದ್ದೀರಾ? ನೀವು ಅನುಭವಿಸುತ್ತಿರುವ ಕಳವಳ, ಆತಂಕ, ಭಯ, ಈ ಎಲ್ಲದರ ಒತ್ತಡವನ್ನು ನೀನು ಬಿಡಬೇಕು. ಬಿಡುವ ಅಭ್ಯಾಸವನ್ನು ಮಾಡಿ, ಏಕೆಂದರೆ ಎಲ್ಲವನ್ನೂ ನೀವು ಒಬ್ಬರೇ ಹೊರುವ ಅಗತ್ಯವಿಲ್ಲ ಮಗು. ಇಂದು ರಾತ್ರಿ ನಂಬಿಕೆಯಿಂದ ನನ್ನ ತೋಳುಗಳಲ್ಲಿ ನೀನು ವಿಶ್ರಾಂತಿಯನ್ನು ಪಡೆ. ನೀನು ಭಯವಿಲ್ಲದೆ ನಂಬಿಕೆಯಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ವಿಶ್ರಾಂತಿಯನ್ನು ಪಡೆ. ನಾನು ನಿಮ್ಮನ್ನು ಮತ್ತು ನಿಮಗೆ ಸೇರಿದ ಎಲ್ಲವನ್ನೂ ನೋಡುತ್ತಿದ್ದೇನೆ. ನೀವು ಒಬ್ಬರೇ ಹೋರಾಡುತ್ತಿರುವಂತೆ ಅನಿಸಿದರೂ ನನ್ನ ಕಣ್ಣು ಯಾವಾಗಲೂ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಕುಟುಂಬ, ನಿಮ್ಮ ಕನಸುಗಳು, ನಿಮ್ಮ ಬದುಕಿನ ಪ್ರತಿಯೊಂದು ಅಂಶವೂ ನನ್ನ ರಕ್ಷಣೆಯಲ್ಲಿದೆ ಮಗು. ನೀವು ಸುರಿಸಿದ ಪ್ರತಿಯೊಂದು ಕಣ್ಣೀರು ಕೂಡ ನನಗೆ ತಲುಪಿದೆ. ನಿಮ್ಮ ದುಃಖ, ನೋವು, ತಾಳಲಾರದ ಕ್ಷಣ ಕೂಡ ನನ್ನ ಬಳಿ ತಲುಪಿದೆ. ನಾನು ಅವುಗಳನ್ನು ನಿಮ್ಮ ಭಕ್ತಿಯ ಮುತ್ತುಗಳನ್ನಾಗಿ ಇಟ್ಟುಕೊಂಡಿದ್ದೇನೆ. ನಿಮ್ಮ ಕಣ್ಣೀರು ವ್ಯರ್ಥವಾಗಿಲ್ಲ.
ಅದನ್ನು.
ಅದನ್ನು ನಾನು ಪವಿತ್ರ ಭಕ್ತಿಯೆಂದು ಸ್ವೀಕರಿಸಿದ್ದೇನೆ. ಅದು ನಿಮ್ಮ ಪ್ರಾರ್ಥನೆಯಂತೆ ಕೆಲಸ ಮಾಡುತ್ತದೆ ಮಗು. ನಿಮ್ಮ ಹೃದಯವು ಗುಣವಾಗುತ್ತದೆ. ನಿಮ್ಮ ಮಾರ್ಗವು ಸ್ಪಷ್ಟವಾಗುತ್ತದೆ. ಇಂದಿನ ನೋವು, ಗೊಂದಲ ಎಲ್ಲ ಶಾಶ್ವತವಲ್ಲ ಮಗು. ಶೀಘ್ರದಲ್ಲೇ ನೀವು ಶಾಂತಿ, ದಿಕ್ಕು, ಸ್ಪಷ್ಟತೆಯನ್ನು ಪಡೆಯುತ್ತೀರಾ. ನಿಮ್ಮ ಆತ್ಮವು ನನ್ನ ಅನುಗ್ರಹದಿಂದ ಪ್ರಕಾಶಮಾನವಾಗಿ ಹೊಳೆಯುತ್ತದೆ. ನನ್ನ ಅನುಗ್ರಹದಿಂದ ನೀವು ಧೈರ್ಯ, ಶಕ್ತಿ, ಸಂತೋಷವನ್ನು ಪಡೆಯುತ್ತೀರಾ. ನಿಮ್ಮ ಬದುಕು ಬೆಳಕು ತುಂಬಿದ ದಾರಿಯಲ್ಲಿ ಸಾಗುತ್ತದೆ. ಇದು ನನ್ನ ದೈವಿಕ ಸಮಾಧಾನದ ಸಂದೇಶ. ಜೀವನದಲ್ಲಿ ಕೆಲವೊಮ್ಮೆ ನೀನು ಒಂಟಿ ಅಂತ ಅನಿಸಬಹುದು. ಆದರೆ ನಾನು ನಿನಗೆ ಹೇಳುವುದು ಏನೆಂದರೆ, ನೀನು ಎಲ್ಲಿ ಇದ್ದರೂ, ಯಾವ ಪರಿಸ್ಥಿತಿಯಲ್ಲೇ ಇದ್ದರೂ ನಾನು ಸದಾ ನಿನ್ನೊಂದಿಗೆ ಇರುತ್ತೇನೆ. ನಿನ್ನ ಹೃದಯದಲ್ಲೇ ಇರುತ್ತೇನೆ. ನಾನು ನಿಮ್ಮೊಂದಿಗೆ ನಡೆಯುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ನಾನು ಜೊತೆಯಾಗಿರುತ್ತೇನೆ. ನಾವು ಕಾಣದ ಅಪಾಯಗಳಿಂದ ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಪ್ರೀತಿಯ ಪೋಷಕರೇ, ನಿಮಗೆ ಮಾರ್ಗದರ್ಶನ ನೀಡುತ್ತಿದ್ದೇನೆ. ಹೆತ್ತವರು ತಮ್ಮ ಮಗುವನ್ನು ಹೇಗೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆಯೋ ಹಾಗೆಯೇ ನಾನು ಕೂಡ ನಿಮಗೆ ದಾರಿ ತೋರಿಸುತ್ತೇನೆ. ಕೆಲವೊಮ್ಮೆ ಕಠಿಣ ಅನುಭವಗಳ ಮೂಲಕ, ಕೆಲವೊಮ್ಮೆ ಮೃದು ಸಮಾಧಾನದ ಮೂಲಕ ನಾನು ನಿಮಗೆ ದಾರಿಯನ್ನು ತೋರಿಸುತ್ತೇನೆ. ನಿಮ್ಮ ಭಯವನ್ನು ನನಗೆ ಒಪ್ಪಿಸಿ. ನೀವು ಶರಣಾಗಿದ್ದೇ ಆಗಿದ್ದಲ್ಲಿ ನಿಮ್ಮ ಎಲ್ಲ ಚಿಂತೆ, ಆತಂಕ, ಭಯಗಳನ್ನು ನನಗೆ ಒಪ್ಪಿಸಿದರೆ ಮನಸ್ಸು ಹಗುರವಾಗುವುದು. ಶಾಂತಿಯುತವಾಗಿ ನಿದ್ರಿಸಿ ಮತ್ತು ಹೊಸ ಶಕ್ತಿಯಿಂದ ಎಚ್ಚರಗೊಳ್ಳಿ. ಭಯ, ಕಳವಳದಿಂದ ನಿದ್ದೆ ಹಾಳು ಮಾಡಿಕೊಳ್ಳಬಾರದು. ಬದಲಾಗಿ ನಂಬಿಕೆಯೊಂದಿಗೆ ನಿದ್ದೆ ಮಾಡಿದರೆ ನಿಮ್ಮ ಮನಸ್ಸು ಬೆಳಗ್ಗೆ ಹೊಸ ಶಕ್ತಿ, ಹೊಸ ಆಶೆಯಿಂದ ತುಂಬಿರುತ್ತದೆ. ನನ್ನ ಪ್ರೀತಿ ಈಗ ಮತ್ತು ಯಾವಾಗಲೂ ನಿಮ್ಮನ್ನು ಸುತ್ತುವರಿದಿದೆ. ನನ್ನ ಪ್ರೀತಿ ಕೇವಲ ಈಗ ಮಾತ್ರವಲ್ಲ, ಸದಾಕಾಲ ನಿಮ್ಮೊಂದಿಗೆ ಇರುತ್ತದೆ ಮಗು. ನಾನು ನಿನ್ನೊಂದಿಗೆ ಇದ್ದೇನೆ, ನಿನ್ನೊಳಗೆ ಇದ್ದೇನೆ, ನಿನ್ನನ್ನು ರಕ್ಷಿಸುತ್ತಿದ್ದೇನೆ. ಮಗುವೇ, ಮಲಗು. ಮಲಗಿದಾಗ ಇದನ್ನು ಮೃದುವಾಗಿ ಪುನರಾವರ್ತಿಸಿಕೊ. ಆತಂಕ ಕಡಿಮೆಯಾಗುತ್ತದೆ, ನಿನ್ನ ಮನಸ್ಸು ಕೂಡ ಶಾಂತವಾಗುತ್ತದೆ, ನಿದ್ರೆ ಆಳವಾಗುತ್ತದೆ.
ಪ್ರತಿ ಪುನರಾವರ್ತನೆಯೊಂದಿಗೆ ನಿಮ್ಮ ತಲೆಯ ಮೇಲೆ ನನ್ನ ಪ್ರೀತಿಯ ಕೈ ಕಲ್ಪಿಸಿಕೊಳ್ಳಿ. ಇದು ಒಂದು ಧ್ಯಾನದ ದೃಶ್ಯೀಕರಣ ಮಗು. ನಾನು ನನ್ನ ಕರುಣೆಯ ಕೈಯನ್ನು ನಿಮ್ಮ ತಲೆಯ ಮೇಲೆ ಇಟ್ಟಿದ್ದೇನೆ ಎಂದು ಕಲ್ಪಿಸಿಕೊಳ್ಳಿ. ಮನಸ್ಸಿಗೆ ಭದ್ರತೆ ಮತ್ತು ಶಾಂತಿಯನ್ನು ತರಲಿದೆ. ಅದು ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಶಾಂತಿ ಮತ್ತು ಸುರಕ್ಷತೆಯನ್ನು ನೀಡುತ್ತದೆ. ಇದು ಕೇವಲ ನಿಮಗೆ ಮಾತ್ರವಲ್ಲ, ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರೂ ನನ್ನ ಕೃಪೆಯ ಆವರಣ ಸಿಗುತ್ತದೆ ಎಂದು ನಾನು ಸೂಚಿಸುತ್ತಿದ್ದೇನೆ. ಮಗು, ಎಲ್ಲವೂ ಒಳ್ಳೆಯದಾಗಲಿದೆ. ಈಗ ನೀನು ನಿದ್ದೆಯನ್ನು ಮಾಡು. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.